ಏನ್ ಸರ್ ಅಲ್ಲಿ ನೋಡಿ.
ಯಾರು ಬಂದವ್ರು ಕಾಣಲ್ಲ.
ನೋಡ್ಲಾ ಇಲ್ಲಿ.
ಏ ನೀನ್ ಬಾಯ್ ಬಿಡು, ನಿನ್ನ ದೆವ್ವನೋ ಪೀಡೆನೋ ಪಿಶಾಚಿನೋ ಯಾರು ನೀನು?
ಏ ನಾನ್ ಕಾಣೋ, ನಾನ್ ಯಾಕೆ ದೆವ್ವನೋ ಪೀಡೆನೋ ಪಿಶಾಚಿನೋ ಆಗ್ಲಿ?
ಯಾರು ಯಾರು ನೀನು?
ಏ ಬಾಲ್ಕ.
ಬಾಲ್ಕ. ಏ ತಮ್ಮಪ್ಪ ಬೇವಿನ ಸೊಪ್ಪು ತಿನ್ಸು ತಿನ್ನು. ಏ ಕೈ ಮುಗ್ಕೊಂಡ್ರು, ಅಯ್ಯೋ ದೇವ್ರ ಮಮ್ಮಿ ಹತ್ರ ಕೈ ಮುಗಿರೋ ಕೈ ಮುಗಿರೋ. ಇರೇ ಒಂದ್ ನಿಮಿಷ ಹೇಳಬ್ಳು. ಏ ತಮಟೆ ಬಡಿರೋ ಬಡಿರೋ.
ಮಮ್ಮಿ, ಈ ಮನುಷ್ಯರ ಮೇಲೆಲ್ಲ ದೆವ್ವ ಬರುತ್ತಾ?
ಒಂದೇ ದೇವ್ರಲ್ಲಪ್ಪು, ಒಟ್ಟೊಟ್ಟಿಗೆ ಮೂರ್ನಾಲ್ಕು ದೇವ್ರು ಬಂದ್ಬಿಡ್ತದೆ. ಆ ಹೋಗ ನೀನ್ ನೋಡ್ಬೇಕು. ಮಾತಾಡವ, ಯಾಕೆ ಹಿಂಗ ಅಡ್ಡಿ ಆತಂಕ ಮಾಡ್ತಿದ್ದೀಯೇ? ನನ್ನಿಂದ ಏನಾದ್ರು ತಪ್ಪಾಗಿದ್ದತೆ?
ಏನಿಲ್ಲ, ಅದು ನನಗೆ ಒಂದು ಫ್ಯೂ ಸೆಕೆಂಡ್ಸ್ ಒಂಚೂರು ಮೈ ಮೇಲೆ ಬಂದಂಗೆ ಆಗತ್ತೆ.
ಹೌದಾ?
ಅದು ದೇವ್ರ ಪೂಜೆ ಮಾಡುವಾಗ ಆ ಥರ ಆಗತ್ತೆ ನನಗೆ.
ಆಯ್ತು, ಆಮೇಲೆ?
ಇದು ಮೊದಲನೇ ಸಲ ಅಲ್ಲ, ಮೊದಲಿಂದಲೂ ಆಗತ್ತೆ ನನಗೆ. ದೇವಿ ಪೂಜೆ ಮಾಡುವಾಗ, ದೇವಸ್ಥಾನಗಳಲ್ಲಿ ಅಥವಾ ಮನೆಯಲ್ಲಿ ದೊಡ್ಡ ಪೂಜೆ ಮಾಡುವಾಗ ಆ ಥರ ಮೈ ಮೇಲೆ ಬರುತ್ತೆ ನನಗೆ.
Note this point, Your Honor.
So ಅದೇ ಥರ ಇಲ್ಲಿ ಆಶ್ಲೇಷ ಬಲಿ ಮಾಡುವಾಗ ನನಗೆ ಒಂಚೂರು ಮೈ ಮೇಲೆ ಬಂದಂಗೆ ಆಯಿತು. ಅದು ಫ್ಯೂ ಸೆಕೆಂಡ್ಸ್ ಮಾತ್ರ, ಯಾಕಂದರೆ ಮೊದಲು ತುಂಬ ಹೊತ್ತು ಬರ್ತಾ ಇತ್ತು, ನನಗೆ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಈಗ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಅಷ್ಟು ಹೊತ್ತು ಬರೋದು ನನಗೆ ತುಂಬ ವೈಬ್ರೇಷನ್ ಬಂದರೆ ತಡ್ಕೊಳಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ಸೆಕೆಂಡ್ಸ್ ಬಂದು ಹೋಯಿತು.
No comments, no comments.
ನಮ್ಮ ದರ್ಶನ್ ಅವರು ಈಗ ಸಂಕಷ್ಟದಲ್ಲಿದ್ದಾರೆ. ಲೀಡಿಂಗ್ ಹೀರೋ ಅಂತ ಇರೋ ಅಂತ ಅವರು ಒಂದು ಕೇಸಲ್ಲಿ ಸಿಕ್ಕಾಕೊಂಡು ಒಳೆ ಒಳಗಡೆ ಇರೋದ್ರಿಂದ ಲಕ್ಷಾನ್ಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ದುಡ್ಡು ಬ್ಲಾಕ್ ಆಗಿದೆ. ಸೊ ಅದೆಲ್ಲ ಸರಿ ಹೋಗಿ ಎಲ್ರಿಗೂ ಕೆಲಸ ಸಿಗೋ ಹಾಗಾಗಲಿ, ಎಲ್ಲರೂ ಎಲ್ಲ ಪಿಕ್ಚರು ಸಕ್ಸಸ್ ಆಗಲಿ ಅಂತ.
ಕೆಲ ನಿರ್ಮಾಪಕರು ಕೆಲವರು ನಟ ನಟಿಯರು ಹೇಳ್ತಿದ್ದಾರೆ ದರ್ಶನ್ಗೋಸ್ಕರ ಈ ಒಂದು ಹೋಮವನ್ನ ಮಾಡ್ತಿದ್ದಾರೆ, ಅದಕ್ಕೆ ಕೆಲ ನಟ ನಟಿಯರು ಬಂದಿಲ್ಲ ಅಂತ. ಕೆಲ ನಿರ್ಮಾಪಕರು ಕೆಲವರು ನಟ ನಟಿಯರು ಹೇಳ್ತಿದ್ದಾರೆ ದರ್ಶನ್ಗೋಸ್ಕರ ಈ ಒಂದು ಹೋಮವನ್ನ ಮಾಡ್ತಿದ್ದಾರೆ, ಅದಕ್ಕೆ ಕೆಲ ನಟ ನಟಿಯರು ಬಂದಿಲ್ಲ ಅಂತ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅದು ಅದು ಏನು ಅಂತ ನನಗೆ ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ. ಸೊ ಬರೋರೆಲ್ಲ ಬಂದಿದ್ದಾರೆ, ಯಾರೆಲ್ಲ ಬಂದಿಲ್ವೋ ಯಾತಕ್ಕೆ ಬಂದಿಲ್ವೋ ಅದು ಗೊತ್ತಿಲ್ಲ ನನಗೆ. ಸೊ ಎಲ್ಲ ಎಲ್ಲ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಮನೋಭಾವದಿಂದ ಇದನ್ನು ಪೂಜೆನ ಮಾಡಿದ್ದಾರೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.